ಬೈತಾನ
ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ನಮ್ಮ ಕಬ್ಬಾಳ ಜಾತ್ರೆಯಲ್ಲಿ ಇವತ್ತು ಯೂತ್ಗಳದೇ ಒಂದು ದುನಿಯಾ ಅಂತ ಹೇಳ್ಬೋದು.
ನೋಡಿ ಸರ್.
ಇವತ್ತು 90% ವಿಡಿಯೋ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಕೇಳಿದಾಗೂ ಬರೀ ಯೂತ್ಸೇ ಕಟ್ಟಿರೋದು. ತುಂಬ ಒಂದು ಖುಷಿ ಆಗ್ತಿದೆ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ಅವಿನಾಶ್ ಅಂತ.
ಅವಿನಾಶ್ ಅಂತ. ಅಣ್ಣ, ತಮ್ಮದು ಯಾವ ಊರು, ಯಾವ ಜಿಲ್ಲೆ, ತಾಲೂಕು?
ನಾವು ಕನಕಪುರದವ್ರೆ, ನಾವು ಲೋಕಲ್ ಕನಕಪುರದವ್ರೆ, ನಾವು ಅರಸಮರ ದೊಡ್ಡವರು ನಾವು.
ಓಕೆ ಓಕೆ. ಅಣ್ಣ, ನೀವು ಈ ಎತ್ತಿನ ಫೀಲ್ಡಿಗೆ ಏನಕ್ಕೆ ಬಂದ್ರಿ, ಯಾವುದು ಕಾರಣಕ್ಕೋಸ್ಕರ ಬಂದ್ರಿ?
ಇಲ್ಲ, ನಾವು ಸುಮಾರು ಚಿಕ್ಕ ವಯಸ್ಸಿಂದ ನಾವು ಹೊಸದಾಗ್ತಾ ಇದ್ದೋ. ಒಂದು 10 ವರ್ಷದಿಂದ ನಾವು ಎತ್ಕೊಳ್ಳ ನಾವು ಸಾಕು ಬಿಟ್ಬಿಟ್ಟಿದ್ದೋ. ಯಾಕೆಂದ್ರೆ ನಮಗೆ ಸಾಕೋಕ್ಕಾಗಲ್ಲ ಅಂತ ಬಿಟ್ಬಿಟ್ಟಿದ್ದೋ. ಇವಾಗ ನಾವು ಜನ್ರೇಷನ್ ನೋಡ್ಬಿಟ್ಟು ನಾವು ಯೂತ್ ಹೆಂಗೆ ಇದಾಗಬೇಕು ಅಂದ್ಬಿಟ್ಟು ನಾವು ಇವಾಗ ನಾವು ಬಸಪ್ಪನ ಅದೇನೋ ಹೇಳ್ತಾರಲ್ಲ, ಒಂದು ಸೇವೆ ಮಾಡಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ನಾವು ಸಾಕ್ತಾ ಇದೀವಿ. ನಮ್ಮ ಅಪ್ಪರು ಅವಾಗಿಂದನೂ, ನಮ್ಮಪ್ಪ ದಲ್ಲಾಳಿ ಅವರೇ, ಭೈರಪ್ಪ ಅಂತ ಗೊತ್ತಿರ್ಬೋದು ಎಲ್ಲರಿಗೂ. ಅವರು ಇದಕ್ಕೋಸ್ಕರ ನಾವು ಒಂದು ಅವ್ರ ಹೆಸರು ಬೆಳಿಬೇಕು ಅಂತ ನಾವು ಅದಕ್ಕೋಸ್ಕರ ನಾವು ಸಾಕ್ತಾ ಇದೀವಿ ಅವಾಗಿಂದನೂ ಸಾಕ್ತಾ ಇದೀವಿ ನಾವು.
ಅದಕ್ಕೋಸ್ಕರ ಸಾಕ್ತಾ ಇದ್ದೀರಾ. ಅಣ್ಣ, ಈಗ ನೀವು ಸಾಕ್ತಾ ಇದ್ದೀರಾ, ಮುಂದಕ್ಕೇನಾದರೂ ಇದನ್ನು ಸ್ಟಾಪ್ ಮಾಡಬೇಕು ಅನ್ಸುತ್ತಾ ಅಥವಾ ಇಲ್ಲ ಬೇಡ ಅನ್ಸುತ್ತಾ?
ಇಲ್ಲ ಸರ್, ನಾನು ಹೇಳ್ತಿಲ್ವಾ, 10 ವರ್ಷದಿಂದ ಹಿಂದ್ಗಡೆ ನಾನು ಸ್ಟಾಪ್ ಮಾಡ್ಬಿಟ್ಟಿದ್ದೆ. ನಾನು ಬೇಡ, ನಮ್ಮ ಅಪ್ಪನಿಗೆ ಹೇಳ್ಬಿಟ್ಟಿದ್ದೆ, ಬೇಡ ಸಾಕೋದು ಅಂತ ಹೇಳ್ಬಿಟ್ಟಿದ್ದೆ. ಇವಾಗ ನಾನು ಬೆಳಿಬೇಕು ಅಂತ ಅಂದ್ಬಿಟ್ಟು, ನಾನು ಬೆಳೆಸ್ಬೇಕು ಅಂದ್ಬಿಟ್ಟು ನಾನು ಇವಾಗನೇ ಸ್ಟಾರ್ಟ್ ಮಾಡಿಸಿದ್ದೀನಿ. ಇವಾಗ ನಾನು ಹೇಳಿದ್ದೀನಿ, ಇವಾಗ ಎರಡಲ್ಲ ತಂದಿದ್ದೀನಿ. ಇವಾಗ ನೆಕ್ಸ್ಟ್ ಒಂದು ಕಡೆಯಲ್ಲಿ ತರಬೇಕು, ದೊಡ್ಡ ತರಬೇಕು ಅಂತ ನಾನು ಇನ್ನೆರಡು ಸಾಕ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಓಕೆ ಅಣ್ಣ, ನೀವೀಗ ಇವು ಎಲ್ಲಿ ತಂದಿದ್ದು?
ಯಾಕೆಂದ್ರೆ ಒಂದು ಇವು ನಾನು ಕಿರಣಿಗಿರಲ್ಲಿ ತಂದೆ, ಕಿರಣಿಗಿರಲ್ಲಿ ತಂದೆ.
ಕೀಳಂಗೆರೆಯಲ್ಲಿ ನಿಮ್ಮ ಸ್ನೇಹಿತರ ಹತ್ರ ನೀವು ತೊಗೊಂಡು
ಇಲ್ಲ, ನಮ್ಮ ರಿಲೇಷನ್ ಅವ್ರ ತಂದೆ, ಕಿರಣಿಗಿರಿಯಿಂದ ಇಟ್ಕೊಬಂದೆ ನಾನು.
ಅಲ್ಲಿಂದ. ಅಣ್ಣ, ನೀವು ಎಷ್ಟಕ್ಕೆ ಇಟ್ಕೊಂಡಿದ್ದೆ ಅವಾಗ
ಅದು ನಮ್ಮ ತಂದೆಯವ್ರನ್ನ ಹಾಕೊಂಡಿರೋದು.
ತಂದೆಯವರು?
ಹಾಂ,
ಅಂದರೆ ಏನು ವ್ಯಾಪಾರ ಮಾಡೋದೆಲ್ಲ ಅಪ್ಪ ಅವರೇ, ನಿಮ್ದೇನಿದ್ರು
ಹಂಗೆ ನಮ್ಮ ವ್ಯಾಪಾರ ನಾವು ಅಪ್ಪ ಅವ್ರೆ, ನಾನು ಮಾತ್ರ ಸಾಕೋದಷ್ಟೇ, ನಾನು ಮಾತ್ರ.
ನೀವು ಸಾಕೋದು ಅಷ್ಟೇ ನಿಮ್ಮ ಕೆಲಸ.
ಹೌದು ಹೌದು,
ಅಣ್ಣ, ಇವಾಗ ಸುಳಿ ಸುದ್ದ ಅಂತ ಬಂದಾಗ ನೀವು ಎಲ್ಲ ನೋಡೋದು ಕಲ್ತ್ಕೊಂಡಿದ್ದೀರಾ?
ಅವು ಸ್ವಲ್ಪ ಸ್ವಲ್ಪ ತಕ್ಕ ಮಟ್ಟಿಗೆ ಕಲ್ತ್ಕೊಂಡಿದ್ದೀನಿ.
ಓಕೆ,
ಏನೇ ಅಂತಂದ್ರೆ ನಾವು ಸಾಕೋದು ಏನಾದ್ರು ಎಲ್ಲ ನಡೀತದೆ, ಸುಳಿ ಇರಲಿ ನಡೀತದೆ, ಒಟ್ಟು ತಕ್ಕ ಮಟ್ಟಿಗೆ ನಾನು ಕಲ್ತ್ಕೊಂಡಿದ್ದೀನಿ. ನಾನು ತಕ್ಕ ಮಟ್ಟಿಗೆ ಕಲ್ತ್ಕೊಂಡಿದ್ದೀನಿ.
ತಕ್ಕ ಮಟ್ಟಕ್ಕೆ ಕಲ್ತ್ಕೊಂಡಿದ್ದೀರಾ. ಮುಂದಿನ ದಿನಗಳಲ್ಲಿ ಇದನ್ನು ದೊಡ್ಡ ಮಟ್ಟಕ್ಕೆ.
ಅದು ವಿದ್ಯೆ ಕಲಿಬೇಕು ಅನ್ಕೊಂಡಿದ್ದೀನಿ, ಕಲಿಸ್ತೀನಿ. ನಮ್ಮೂರು ಅವರೇ, ನಮ್ಮೂರು ಕಲಿಸ್ತೀನಿ
ಓಕೆ, ಈಗ ನೀವಿಲ್ಲಿ ಕಬ್ಬಾಳ ಜಾತ್ರೆಗೆ ಬಂದಿದ್ದೀರಾ, ಐತಿಹಾಸಿಕ ಜಾತ್ರೆ ಇದು. ಇದು ಎಷ್ಟು ವರ್ಷದಿಂದ ನೀವು ಬರ್ತಾ ಇರೋದು?
ಸರ್. ನಾನು ಸುಮಾರು ವರ್ಷದಿಂದ ಬರ್ತಾ ಇದ್ದೆ ನಾನು.
ಹಾಂ,
ಆದ್ರೆ ನಾನು ಇದೇ ಫಸ್ಟ್ನೇ ವರ್ಷ ನಾನು ಕಟ್ತಾ ಇರೋದು. ನಾನು ಇದೇ ಫಸ್ಟ್ನೇ ವರ್ಷ, ಚಿಕ್ಕದ್ರಿಂದ ಬರ್ತಾ ಇದ್ದೀನಿ ನಾನು, ಸುಮಾರು ವರ್ಷದಿಂದ ಬರ್ತಾ ಇದ್ದೀನಿ.
ಇಲ್ಲಿಗೆ ಇದೇ ಫಸ್ಟ್ ವರ್ಷ
ಇದೇ ಫಸ್ಟ್ನೇ ವರ್ಷ ನಾನು ಕಟ್ತಾ ಇದ್ದೀನಿ ನಾನು, ಇದೇ ಫಸ್ಟ್ನೇ ವರ್ಷ.
ಇದೇ ಕಟ್ತಾ ಇದ್ದೀರಾ. ಈಗ ಅದೇ ರೀತಿ ಇನ್ನು ಎಷ್ಟು ಜನ ನೀವು ಟೋಟಲ್ ನಿಮ್ಮ ಫ್ರೆಂಡ್ ಸರ್ಕಲ್ ಬಂದಿರೋದು?
ಇಲ್ಲೇ ನೋಡಿ, ನಮ್ಮ ಫ್ರೆಂಡ್ಸ್ಗಳು ಇಲ್ಲೇ ಅವ್ರೆ ನೋಡಿ, ಎಲ್ಲರೂ ಇಲ್ಲೇ ಅವ್ರೆ, ಎಲ್ಲ ನಮ್ಮ ಸ್ನೇಹಿತರುಗಳೇ
ಓಕೆ, ಹಾಗೆ ಬನ್ನಿ, ಎಲ್ಲರನ್ನೂ ಪರಿಚಯ ಮಾಡಿಕೊಡಿ. ಹಾಗೆ ದೊಡ್ಡ ಎತ್ನವ್ರು ಯಾರು ಅವ್ರನ್ನ ಪರಿಚಯ ಮಾಡಿಕೊಡಿ.
ಇಲ್ಲೇ ಅವ್ರೆ. ನಮ್ಮ ಸ್ನೇಹಿತರುಗಳು ನೋಡಿ, ಇಲ್ಲೇ ಅವ್ರೆ ನೋಡಿ. ಸರ್, ಜೀವನ ಅಂತ ಆ ಸ್ನೇಹಿತರು ಜೀವನ ಅಂತ ಇವ್ರು ಯುವಕರೇ ನೋಡಿ.
ಸ್ನೇಹಿತರು ಜೀವನ್ ಅಂತ. ಹಾಂ,
ಇವ್ರನ್ನು ಕಡೆ ಕಟ್ಟವ್ರೆ ನೋಡಿ, ಇವ್ರನ್ನು ಮಾತಾಡ್ಸಿ.
ಕಡೆ ಎತ್ಕೊಳ್ಳೋ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ಜೀವನ.
ಜೀವನ ಅಂತ. ಅಣ್ಣ, ತಾವು ಎಲ್ಲಿಯವರು?
ನಾವು ಕನಕಪುರದವ್ರು ಅಣ್ಣ, ಅಲ್ಲೇ ಹಲಸು ಮರದಡಿ.
ಕನಕಪುರ ಸಿಟಿನಾ ಅಥವಾ ಹೊರಗಡೆ
ಇಲ್ಲ ಅಣ್ಣ, ಅಲ್ಲೇ ಹಲಸು ಮರದಡಿ ಲೋಕಲಲ್ಲೇ.
ಲೋಕಲ್ಲು? ಅಣ್ಣ, ನಿಮಗೆ ಈ ಕಡೆ ಮಳೆ ಎತ್ತನೆ ಏನು ಕಟ್ಟಬೇಕು ಅಂತ ಆಸೆ?
ಏನೋ ಇಷ್ಟ ಅಣ್ಣ, ಅವ್ರ ಗಾತ್ರ, ಅವ್ರ ಉದ್ದ ಅವೆಲ್ಲ ಇಷ್ಟ ಅಣ್ಣ, ಅದಕ್ಕೆ.
ಅದಕ್ಕೋಸ್ಕರ ಅಲ್ಲ, ಇವತ್ತಿನ ಕಾಲದಲ್ಲಿ ಹೇಗೆ ಅಂತಂದರೆ,
ಬಾಬು ಓನರ್ ಬಂದ್ರು ಅಣ್ಣ, ಓನರ್ ಬಂದ್ರು.
ನಮ್ಮ ಅಣ್ಣವರು ಅಣ್ಣ ಇವರೇ.
ಓ, ಇವರೇ ಓನರು.
ಓಕೆ, ಇವರು ಬ್ರದರು, ಅವ್ರ ಜೊತೆಲಿ ನೀವು ಎಲ್ಲ ಸೇರಿಕೊಂಡು ಯುವಕರು ಕಟ್ತಾ ಇದ್ದೀರಾ.
ಹಾಂ, ಬಿಗ್ ಬ್ರದರ್ ಇವರೇ.
ಇದಕ್ಕೆ ಮನೇಲಿ ಯಾರು ಆಪೋಸ್ ಇಲ್ವಾ?
ಇಲ್ಲ, ಏನು ಮಾಡಲ್ಲ.
ಸುಮ್ಮನೆ ಅಚ್ಚುಕಟ್ಟಾಗಿ ಕಾರ್ ತೊಗೊಂಡು, ಬೈಕ್ ತೊಗೊಂಡು, ಫೈನಾನ್ಸ್ ನಡೆಸ್ಕೊಂಡು, ಡ್ಯೂಟಿ ಮಾಡಿಕೊಂಡು
ಎಲ್ಲ ರೈತರು ಎಲ್ಲ ರೈತರು ಮಕ್ಕಳೇ.
ಇಲ್ಲ ಅಣ್ಣ,
ಇದ್ರಲ್ಲಿ
ಇರೋದು ಬಿಟ್ಟು ಯಾಕೆ ಇದಕ್ಕೆ ಹೋಗಿ ಒತ್ತು ಕೊಡ್ತಾ ಇದೀಯಾ ಅಂತ?
100ಕ್ಕೆ 90 ಭಾಗ ಇದ್ರಲ್ಲಿ ಮನೇಲಿ ಆಪೋಸಿಟ್ ಅಣ್ಣ.
ಹಾಂ,
ಏನು ಅಂದ್ರೆ ನಮ್ಮ ಖುಷಿ, ನಮ್ಮ ಹುಚ್ಚು, ಏನೋ ಇದೊಂಥರ ಹುಚ್ಚು, ಸಾಕ್ತಾ ಇದೀವಿ, ಮಾಡ್ತಾ ಇದೀವಿ ಅಷ್ಟೇ.
ಓಕೆ. ಈಗ ಇದನ್ನು ಸಾಕ್ತಾ ಇದ್ದೀರಾ, ಮಾಡ್ತಾ ಇದ್ದೀರಾ, ಈ ಮನೇಲಿ ಆಪೋಸ್ ಇರ್ತಾರೆ. ಮದುವೆ ಅಂತ ಬಂದಾಗ
ಮದ್ವೆ ಆಗಿ ಮಕ್ಕಳಾಗಿ ಎಲ್ಲ ಬೇಡ,
ಎಲ್ಲ ಆಗೋಯ್ತು. ಈಗ ಇವ್ರಿಗೆ ಹೆಣ್ಣು ಕೊಡಲ್ಲ ಅಂದರೆ ಏನು ಮಾಡ್ತೀರಾ?
ಅವ್ರು ಮುಂದಕ್ಕೆ ಮಾಡೋದು ಅವ್ರಿಗೂ.
ಹೆಣ್ಣು ಕೊಡಲ್ಲ ಅಂದರೆ ಏನು ಮಾಡ್ತೀರಾ?
ಹೆಣ್ಣು ಸಿಗ್ತದ ಬರೋಣ, ರೈತರು ಕೊಡದೆ ಇನ್ಯಾರು ಕೊಟ್ಟಾರಣ್ಣ ಹೆಣ್ಣು? ಜೂಜಾಡೋರ್ಗೆ ಕುಡಿಯೋರ್ಗೆ ಹೆಣ್ಣು ಕೊಡ್ತಾರೆ, ಈ ಕಾಲದಲ್ಲಿ ರೈತರಿಗೆ ಹೆಣ್ಣು ಕೊಡಲ್ರ?
ಓಕೆ,
ರೈತರಿಗೆ ಹೆಣ್ಣು ಕೊಡೋದೇ ಅಂತಲ್ಲ ಅಂತ ಏನ್ ಹೇಳಿರಿ ಮಾತು?
ಈಗ ನಿಮ್ಮ ಪ್ರಕಾರ ಇವಾಗ ನೀವೇನು ಹೇಳ್ತಾ ಇರೋದು, ಅಣ್ಣ ರೈತರಿಗೆ ಹೆಣ್ಣು ಕೊಡದೆ ಇನ್ಯಾರಿಗಣ ಕೊಡ್ತಾರೆ ಅನ್ನೋ ಥರ ಹೇಳ್ತಾ ಇದ್ದೀರಾ. ಇವಾಗೆಲ್ಲ ಗೌರ್ಮೆಂಟ್ ಕೆಲಸದವ್ರು ಕೇಳ್ತಾರಲ್ಲ ಹುಡುಗಿರು, ಏನು ಅನ್ಸುತ್ತೆ?
ಗೌರ್ಮೆಂಟ್ ಕೆಲಸದಲ್ಲಿ ಬರೋರು 3 ದಿವಸ ಇರ್ತಾರೆ, 3 ದಿವಸ ಹೊಂಟೋಯ್ತಾರೆ.
ಹಾಂ,
ರೈತರು ಮಾಡ್ಕೊಳ್ಳೋರು ಪರ್ಮನೆಂಟ್ ಆಗಿರ್ತಾರೆ.
ಓಕೆ. ಈಗ ಅಂದರೆ ನಿಮ್ಮ ಪ್ರಕಾರ ರೈತರ ಮಕ್ಳಿಗೆ ಹೆಣ್ಣು ಕೊಟ್ಟರೆ ಒಂದು ಒಳ್ಳೆ ರೀತಿಯಲ್ಲಿ ಮನೇಲಿ ಇರ್ಬೋದು ಅನ್ನೋ ಥರ ನಿಮ್ಮ ಯೋಚನೆ.
ಹೌದು ಅಣ್ಣ, ಇದು 365 ದಿವಸನೂ ಕೆಲಸ. ಈ ಗೌರ್ಮೆಂಟ್ ಕೆಲಸ ಯಾರೋ ಬರ್ತಾರೆ, ಯಾರಿಗೋ ನಮಸ್ಕಾರ ಹೊಡಿಬೇಕು, ಯಾರ ಹತ್ರನೋ ಈಗ 4 ದಿವಸ ರಜಾ ಬೇಕು ಅಂದ್ರೆ ಯಾರಿಗೋ ಹೋಗಿ ನಮಸ್ಕಾರ ಹೊಡಿಬೇಕು. ಇದು ನಮ್ಮ ಇಷ್ಟ, ನಮ್ಮ ಕೆಲಸ. ಬೇಕು 4 ದಿವಸ ರಜಾ ಹಾಕ್ತೀವಿ, 4 ದಿವಸ ಮನೆಗೆ ಹೋಗ್ತೀವಿ. ಬೇಕಾದಾಗ ಎದ್ದು ಕೆಲಸ ಮಾಡ್ಬೋದು, ಬೇಡದೆ ಹೋದಾಗ ಮನೆಗೆ ಹೋಗ್ಬೋದು.
ಓಕೆ, ಈಗ ಎತ್ತನ್ನ ಕಟ್ಟಬೇಕು ಅಂತಂದಾಗ ನಿಮಗೆ ದೊಡ್ಡ ಎತ್ತನ್ನೇ ಚಾಯ್ಸ್ ಯಾಕೆ ಮಾಡ್ಕೊಂಡ್ರಿ?
ಸಣ್ಣವು ಎಲ್ಲಾರು ಕಟ್ತಾರಣ್ಣ, ದೊಡ್ಡದು ಅಂದ್ರೆ ಏನೋ ಒಂದು ಇದು, ಅದ್ರ ಮೇಲೆ ಕಟ್ಟಿದ್ರೆ ದೊಡ್ಡವೇ ಕಟ್ಟಬೇಕು ಅಂತ.
ದೊಡ್ಡವೇ ಕಟ್ಟಬೇಕು ಅಂತ. ಇವಾಗ ನಿಮ್ಮ ಹುಡುಗನಿಗೂ ಅದೇ ಥರ ಹುಚ್ಚಿಡಿಸಿದ್ದೀರಾ ಅಲ್ವಾ?
ಇದ್ರೆ ಆನೆನೇ ಹೊಡಿಬೇಕು.
ಮನೆ
ನನ್ನ ಮಗ ಒಬ್ಬ ಅವನಣ್ಣ, ನನ್ನ ಮಗ ಇನ್ನ 4ನೇ ಕ್ಲಾಸ್ ಹುಡುಗ, ಇನ್ನ ಬಂದಿಲ್ಲ ಅವನು.
ಹಾಂ, ಅವನಿಗೂ ಆಲ್ರೆಡಿ ಹುಚ್ಚಿಡಿಸ್ಬಿಟ್ಟಿದ್ದೀರಾ. ಓಕೆ, ಹಾಗೆ ಬನ್ನಿ, ಇವನ್ನ ಕೂಡ ಒಬ್ರನ್ನ ಪರಿಚಯ ಮಾಡಿಕೊಡಿ ಯಾರು ಅಂತ.
ಅವರು ನಮ್ಮ
ನೋಡಿ ಸ್ವಾಮಿ, ಇಲ್ಲೊಂದು ಬಾಡಿ ಬಿಲ್ಡರ್ ಐತೆ.
ನಮ್ಮ ಚಿಕ್ಕಪ್ಪನ ಮಗ
ಇದು ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಅಲ್ಲೂ
ಇದಕ್ಕೆ ನೋಡಿ, ಮನೇಲಿ ನೀವ್ ಹೇಳಿದ್ರಿ ಹೆಂಗಸರು ಆಪೋಸಿಟ್ ಮಾಡ್ತಾರೆ ಅಂತ. ನೋಡಿ, ನಮ್ಮ ಹೆಂಗಸರು ಚಿನ್ನ ಇದು ಬೆಳ್ಳಿದು ಚೈನ್ ಎಲ್ಲ ತೆಗ್ದು ಹಾಕವ್ರೆ.
ನೋಡಿ, ಇದು ಆಲ್ಮೋಸ್ಟ್ ಅಲ್ಲಿ ಕರ್ನಾಟಕದಲ್ಲಿ ಒಂದು 2-3 ಕಡೆ ಬಾಡಿ ಬಿಲ್ಡಿಂಗ್ ಶೋ ಅಲ್ಲಿ ಪ್ರೈಸ್ ಹೊಡೆದಿದೆ ಇದು.
ಭೀಮಾ ಅಂತ ಅವನ ಹೆಸರು.
ನೋಡಿ.
ಹಾಗಾಗಿ ಜನರು ಇದಕ್ಕೆ ತುಂಬಾ ಬೇಡಿಕೆ ಇಟ್ಟಿದ್ದಾರೆ.
ನಾಯಿ ಬೆಲ್ಟ್ ಹಾಕೊಂಡು ನಾವು ಕುರಿ ಬೆಲ್ಟ್ ಹಾಕಿದೀವಿ ನಾವು.
ನೋಡೋಣ ಮುಂದಿನ ದಿನಗಳಲ್ಲಿ.
ಮಕ್ಳು ಇವ್ರಿಬ್ರು, ನಮ್ಮ ತಮ್ಮ ಇಬ್ರು, ನಮ್ಮ ತಮ್ಮದಿರು.
ಇವರಿಬ್ರು ನಿಮ್ಮ ಚಿಕ್ಕಪ್ಪನ ಮಕ್ಕಳು. ಇವ್ರದ್ದು ನಮಗೆ ಹಳೆ ಪರಿಚಯ ಇದೆ.
ಹಾ ಹಾ ನೋಡಿ, ಹಾ ಇನ್ಸ್ಪಿರೇಷನ್.
ಉಡುಪರೆ ಜಾತ್ರೆ ಒಳಗಡೆ ಇವರ ಒಂದು ಜೊತೆ ಎತ್ತನ್ನ ನಾನು ವಿಡಿಯೋ ಮಾಡಿದೆ. ಹಾಗೆ
ಹಾ, ನಮ್ಮ ಅಪ್ಪನ ಇನ್ಸ್ಪಿರೇಷನ್ ಅವರು.
ಆ ಥರ.
ಹಾ ನೋಡಿ, ಮಾತಾಡ್ಸಿ ಹೇಳಿ
ಅಣ್ಣ, ಈಗ ನೀವು ದನ ಕಟ್ತಾ ಇದ್ದೀರಾ, ನೀವು ಆಲ್ರೆಡಿ ಕೆಲವು ವಿಚಾರಗಳನ್ನ ನನ್ನ ಹತ್ರ ಪ್ರಸ್ತಾಪ ಮಾಡಿದ್ದೀರಾ. ಈಗ ಇವನ್ ಜೊತೆ ಸದ್ಯಕ್ಕೆ ಕೂಟ ಮಾಡಿರೋದಾ ಅಥವಾ ತಂದಿರೋದಾ?
ಸರ್. ಇಲ್ಲ, ಇವು ನಮ್ಮ
ಇಗ್ಗಲೂರು ಹತ್ರ ಇದ್ದ ಕರ್ಕೊಳ್ಳಿ ಇವು ಸರ್.
ಹಾಂ,
ಅದೇ ಅವ್ರ ಹತ್ರ ಇಟ್ಕೊಂಬಂದು ಸರ್, ಊಟ ಮಾಡಿದ್ರೆ ಇಟ್ಕೊಂಬಂದಿರೋದು ನಾವು, ಇಟ್ಕೊಂಬಂದಿರೋದು
ಕೂಟ ಮಾಡಿ ಹಿಡ್ಕೊಂಬಂದಿದ್ದೀರಾ. ಓಕೆ, ಇವು ಎಷ್ಟಕ್ಕೆ ಹಿಡ್ಕೊಂಬಂದ್ರಿ ನೀವು?
ಸರ್. ಇವು ಎಲ್ಲರೂ ಹೇಳ್ತಾರೆ 3 ಲಕ್ಷ 4 ಲಕ್ಷ ಅಂತ ಹೇಳ್ತಾರೆ. ನಾವು ಹಂಗ ಹೇಳಲ್ಲ ಸರ್. 1,45,000ಕ್ಕೆ ಇಟ್ಕೊಂಬಂದಿವಿ ಸರ್. 45,000ಕ್ಕೆ ಇಟ್ಕೊಂಬಂದಿವಿ
1,45,000ಕ್ಕೆ ಹಿಡ್ಕೊಂಬಂದ್ರಿ ನೀವು. ಓಕೆ, ಈಗ ಯಾರಾದರೂ ಬಂದು ಕೇಳಿದ್ರೆ ಕೊಡ್ತೀರಾ?
ಸರ್. ಧಾರಾಳ ಕೊಡ್ತೀವಿ ಸರ್.
ಓಕೆ, ಹಾಗಾದರೆ mobile number?
Sir 9739 53 6594 94.
9739 53 6594. ನೋಡಿ ಸ್ನೇಹಿತರೆ, ಇವರು ಹಳೆ ವಿಡಿಯೋದಲ್ಲಿ ಆಲ್ರೆಡಿ ಒಂದು ಜೊತೆ ಎರಡಲ್ಲೋ ಎತ್ತುಗಳನ್ನ ನಾನು ವಿಡಿಯೋ ಮಾಡಿದ್ದೆ ಮುಡುಕ್ತರಲ್ಲಿ. ಇವತ್ತು ಕಬ್ಬಾಳ ಜಾತ್ರೆಗೂ ಕೂಡ ಬಂದಿದ್ದಾರೆ. ಇದೇ ರೀತಿ ನಮ್ಮ ಜನಗಳು ಮುಂದೆ ಒಂದು ದೊಡ್ಡ ಮಟ್ಟಕ್ಕೆ ಜಾತ್ರೆ ಮಾಡಬೇಕು. ನಮ್ಮ ಏನು ನಾಟಿ ದನಗಳು, ಹಳ್ಳಿಕಾರ್ ತಳಿ ಏನಿದೆಯೋ, ಅಂದರೆ ನಮ್ಮ ಆಲ್ಮೋಸ್ಟ್ ಆಲ್ ದೇಶೀಯ ತಳಿ, ಈ ದೇಶೀಯ ತಳಿಯನ್ನು ಆದಷ್ಟು ಉಳಿಸ್ಬೇಕು ಅನ್ನೋದನ್ನು ನಾನು ಈ ಮೂಲಕ ನಾನು ಕೇಳ್ಕೊತೀನಿ. Okay, thank you brothers.
ಇಲ್ಲೇ ನಮ್ಮ ಯುವಕರು.
ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಅಣ್ಣ, ನಮ್ಮ ಹೆಸರು ಚೇತು ಅಂತ, ಯಲವಳ್ಳಿ ಅಣ್ಣ.
ಚೇತು ಅಂತ. ಯಾವ ಊರವ್ರು ತಾವು? ಯಳವಳ್ಳಿ,
ಇಲ್ಲೇ ಲೋಕಲ್ ಅಣ್ಣ, ಕನಕಪುರ ತಾಲೂಕು ಯಲವಳ್ಳಿ ಅಣ್ಣ.
ಕನಕಪುರ ತಾಲೂಕು ಯಳವಳ್ಳಿ. ನಮ್ಮ ದಾಸಪ್ಪ ಓರಿದ ಅವರು, ಅವ್ರ ಪಕ್ಕದವರು.
ಯಲವಳ್ಳಿ. ಹಾಂ, ಅವ್ರ ಪಕ್ಕದೂರು ಅಣ್ಣ, ಪಕ್ಕದೂರವ್ರು
ಓಕೆ ಅಣ್ಣ, ಈಗ ಇವು ನೀವು ಎಷ್ಟು ದಿನಗಳಿಂದ ಯೂಸ್ ಆಗ್ತಾ ಇರೋದು?
ಅಣ್ಣ. ನಾವು ಇದು ಇನ್ನೇನು ಒಂದು 6 ತಿಂಗಳಾಯ್ತು ಅಣ್ಣ ತಂದೆವು.
6 ತಿಂಗಳು.
ನಮ್ಮ ಅಪ್ಪರೆಲ್ಲ ಸಾಕೋರೆ ಅಣ್ಣ ಮುಂದಿನ.
ಓಕೆ, ಇವಾಗ ನಿಮ್ಮ ತಂದೆಯವ್ರು ಸಾಕ್ತಿದ್ರು, ನೀವು ಸಾಕ್ತಾ ಇದ್ದೀರಾ.
ಹಾಂ, ಹೌದಣ್ಣ.
ಅವಾಗೆಲ್ಲ ಅಂಗಡಿ ತಿಂಡಿ ಇರಲಿಲ್ಲ, ಬರೀ ಜೋಳದ ಕಡ್ಡಿ ಕೊಡೋರು, ಹುಳ್ಳಿ ಸೊಪ್ಪು ಹಾಕೋರು, ಹುಳ್ಳಿ ಕಾಳು ಹಾಕೊಳ್ಳೋರು, ವ್ಯವಸಾಯ ಮಾಡೋರು ಸಾಕ್ತಿದ್ರು.
ಹಾಂ ಅಣ್ಣ.
ಇವಾಗ ನೀವುಗಳು ಸಾಕೋ ಟೈಮಲ್ಲಿ ಹಿಂಡಿ ಬೂಸ ಅದು ಇದು ಅಂತ ಬಂದಿದೆ. ನಿಮ್ಗೆ ಏನು ಅನ್ಸುತ್ತೆ ಆ ತಿಂಡಿಗೂ ಈ ತಿಂಡಿಗೂ?
ಅಣ್ಣ, ಈಗ ಹಿಂಡಿ ಬೂಸ ಕೊಟ್ರೆ ಅಣ್ಣ ಈ ಹಿಂಗಿರ್ತವಣ್ಣ
ಯಾತಕ್ಕೆ ಆ ಥರ?
ಅಣ್ಣ. ಹೊಟ್ಟೆ ಕಟ್ಟು ಮೇವು ಎಲ್ಲ ಆಗ ಎಲ್ಲ ಯೂರಿಯಾ ಹಾಕ್ತಾ ಇರಲಿಲ್ಲ, ಈಗೆಲ್ಲ ಯೂರಿಯಾ.
ಹ್ಞೂ,
ಅವಾಗೆಲ್ಲ ಗೊಬ್ಬರ ಹಾಕೋರು ಜಾಸ್ತಿ, ಈಗೆಲ್ಲ ಯೂರಿಯಾ ಎಲ್ಲ ಜಾಸ್ತಿ ಅಣ್ಣ. ಎಲ್ಲ ಕೆಮಿಕಲ್ ಜಾಸ್ತಿ ಈಗ, ಅದಕ್ಕೋಸ್ಕರ
ಅದು ಕೆಮಿಕಲ್ ಜಾಸ್ತಿ, ಅದಕ್ಕೋಸ್ಕರ. ಈಗ ನೀವು ಎಷ್ಟು ವರ್ಷದಿಂದ ದನ ಕಟ್ತಾ ಇರೋದು?
ಅಣ್ಣ. ನಾವು ಈಗ ನಾನು ಶುರು ಮಾಡಿ ಅಣ್ಣ ಇನ್ನೇನು 2 ವರ್ಷ ಆಯ್ತು ಅಣ್ಣ.
8 ವರ್ಷ.
ನಮ್ಮ ಅಪ್ಪರೆಲ್ಲ ಅವಾಗಿಂದ ಕಟ್ಟೋರೆ ಅಣ್ಣ.
ಈಗ ನೀವು ಕಟ್ಕೊಂಡ್ ಬರ್ತಾ ಇದ್ದೀರಾ. ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀರಾ, ಕಂಟಿನ್ಯೂ ಮಾಡ್ತೀರಾ?
ಇಲ್ಲ ಅಣ್ಣ, ಇಲ್ಲ, ಮುಂದೆ ಕಂಟಿನ್ಯೂ ಮಾಡ್ತೀವಿ ಅಣ್ಣ.
ಮುಂದೆ ಕಂಟಿನ್ಯೂ ಮಾಡ್ತೀರಾ, ಯಾವುದೇ ಕಾರಣಕ್ಕೂ ನಿಲ್ಸಲ್ಲ.
ಯಾವುದೇ ಕಾರಣಕ್ಕೂ ನಿಲ್ಸಲ್ಲ ಅಣ್ಣ, ಯಾರು ಹೇಳಿದ್ರು ನಿಲ್ಸಲ್ಲ ಅಣ್ಣ.
100% ಯಾರೇ ಹೇಳಿದ್ರು ನಿಲ್ಸಲ್ಲ. ಇವಾಗ ನೀವು ಇದನ್ನ ಸಾಕಿದ್ದೀರಾ, ಇದೊಂದೇ ಜಾತ್ರೆ ಮಾಡೋದಾ, ಕಬ್ಬಾಳ ಜಾತ್ರೆ ಬೇರೆ ಜಾತ್ರೆ ಮಾಡೋದು?
ಅಣ್ಣ, ನಾವು ವೈಗುಡಿಗೆ ಹೋಗಿದ್ದೋ, ಐಗುಡಿಯಿಂದ ಕಬ್ಬಾಳ್ ಬಂದಿದ್ದೀವಿ ಅಣ್ಣ.
ಐನಗುಡಿಗೆ ಕಬ್ಬಾಳಕ್ಕೆ ಬಂದಿದ್ದೀರಾ.
ಯಾವ್ಯಾವ ಜಾತ್ರೆ ನಡೀತಾ ಹೋಯ್ತಾ ಇರ್ತೀವಿ ಅಣ್ಣ,
90% ಈಗ ಇನ್ನು ಮುಂದೆ ಎಲ್ಲ ಜಾತ್ರೆನೂ ಮಾಡ್ತೀರಾ.
ಮಾಡ್ತೀವಣ್ಣ.
ಓಕೆ ಅಣ್ಣ, ಈಗ ದನ ಸಾಕ್ತಾ ಇದ್ದೀರಲ್ಲ, ಪ್ರತಿ ವರ್ಷಕ್ಕೂ ಈ ವರ್ಷಕ್ಕೂ ಏನಾದ್ರು ನಿಮಗೆ ಡಿಫ್ರೆನ್ಸ್
ಕಾರ್ಕಿ
ಅಣ್ಣ, ನಮ್ಗೊಂದು ಸ್ವಲ್ಪ ಇಲ್ಲಿ ಹೋದ ವರ್ಷ ಇಷ್ಟೊಂದು ದನ ಸೇರಿರಲಿಲ್ಲ, ಒಂದು ಸ್ವಲ್ಪ ಕ್ರೇಜ್ ಜಾಸ್ತಿ ಐತೆ
ಅನ್ಸಿ? ಓಕೆ ಓಕೆ,
ಅಲ್ಲೇ ಇರ್ಬೇಕೇನೋ.
ಅಣ್ಣ. ನಮ್ಮ ಆಸೆ ಹಿಂಗೆ ಕ್ರೇಜ್ ಇರಲಿ ಅಂತ, ಹಳ್ಳಿಕಾರ್ ಬೆಳೆಸ್ಬೇಕು ಅಂತ ನಮ್ಮ ಆಸೆ ಅಣ್ಣ, ಬೆಳೆಸ್ಬೇಕು ಅಂತ ನಮ್ಮ ಆಸೆ.
ಹಳ್ಳಿಕಾರ್ ಬೆಳೆಸ್ಬೇಕು ಅನ್ನೋದು ನಿಮ್ಮ ಆಸೆ ಆಗಿದೆ ಅಲ್ಲ. ಇವಾಗ ಒಂದು ಎಣ್ಣೆಸು ತಗೊಂಬಂದು ಮನೇಲಿ ಇಟ್ಟು ಅದಕ್ಕೆ ಕ್ರಾಸಿಂಗ್ ಮಾಡಿಸಿ ಒಂದು ಕರು ಹಾಕಿದ್ರೆ ಬೆಳವಣಿಗೆ ಆಗುತ್ತೆ, ಸಂತತಿ ಹೆಚ್ಚುತ್ತೆ, ಮುಂದಿನ ದಿನಗಳಲ್ಲಿ ಅದು ದೊಡ್ಡ ಮಟ್ಟಕ್ಕೆ ರೀಚ್ ಆಗುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯ ಆಗಿದೆ.
ಬೆಳಗೋಣ ನಮ್ಮ ಆಸೆ.
ಓಕೆ, ಇವಾಗ ಇದನ್ನೆಲ್ಲ ಸಾಕ್ತಾ ಇದ್ದೀರಾ, ಇಷ್ಟೆಲ್ಲ ಮಾಡ್ತಾ ಇದ್ದೀರಾ, ವ್ಯವಸಾಯ ಮಾಡೋಕ್ಕೆ ಅಂತ ಬಂದಾಗ ಇದ್ರಲ್ಲಿ ವ್ಯವಸಾಯ ಮಾಡ್ತೀರಾ?
ವ್ಯವಸಾಯ ಮಾಡ್ತಾವೆ ಅಣ್ಣ, ಪ್ರತಿದಿನ ಮಾಡ್ತಾವಣ್ಣ.
ಪ್ರತಿದಿನ ವ್ಯವಸಾಯ ಮಾಡೇ ಮಾಡ್ತೀರಾ? ವ್ಯವಸಾಯ ಮಾಡಿ
ವ್ಯವಸಾಯನೂ ಮಾಡ್ತೇವಣ್ಣ, ಶೋಕಿನೂ ಮಾಡಿಸ್ತೀವಿ ಅಣ್ಣ, ಎಲ್ಲ ಮಾಡ್ತೀವಿ
ಹಾಂ ಆ ಥರ ಮಾಡ್ತೀರಾ. ಅಣ್ಣ, ಇದನ್ನ ಕಟ್ಟೋದಕ್ಕೆ ನಿಮಗೆ ಗುರುಗಳು ಇನ್ಸ್ಪಿರೇಷನ್ ಅಂತ ಯಾರು?
ಅಣ್ಣ.
ಇದನ್ನ ಈ ದನಗಳು ಕಟ್ಟೋದಕ್ಕೆ ನಿಮಗೆ ತುಂಬಾ ಒಂದು ನಿಮಗೆ ಇದಕ್ಕೆ ಅಣ್ಣ, ಈ ದನಗಳನ್ನೆಲ್ಲ ಕಟ್ಟಬೇಕು, ಇದೇ ಥರ ಜಾತ್ರೆಗಳು ಮಾಡಬೇಕು, ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅಂತ ನಿಮಗೆ ಅನಿಸಿದ್ದು, ನಿಮಗೆ ಇದಕ್ಕೆ ಗುರುಗಳು ಅಂತ ಯಾರು?
ನಮ್ಮ ಅಣ್ಣ ಒಬ್ರಿದ್ದಾರೆ, ನಮ್ಮ ಗೆಳೆಯ ಒಬ್ರಿದ್ದಾರೆ ಅಣ್ಣ.
ನಿಮ್ಮ ಗೆಳೆಯ ಮತ್ತು ನಿಮ್ಮಣ್ಣ, ಇವರಿಬ್ಬರು ನಿಮಗೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಕಟ್ಟಬೇಕು ಅಂತ.
ನಮ್ಮ ಅಣ್ಣ ಇಬ್ರು ಸಪೋರ್ಟಿಂಗು. ಇದಕ್ಕೆ ದೊಡ್ಡ ಮಟ್ಟಕ್ಕೆ ಕಟ್ಟಬೇಕು ಅಂತ ಅಣ್ಣ.
ಅಣ್ಣ, ಈಗ ಇಷ್ಟಕ್ಕೆ ಸ್ಟಾಪ್ ಮಾಡ್ತೀರಾ ಅಥವಾ ಇನ್ನೂ ದೊಡ್ಡವು ಅಥವಾ ಇನ್ನೂ ಚಿಕ್ಕವು ಆ ಥರ ಎಲ್ಲ ಮಾಡಿ ಇನ್ನೂ ದೊಡ್ಡವು ಕಟ್ಟಬೇಕು ಅಂತ?
ಇಲ್ಲ ಅಣ್ಣ, ನಮ್ಮ ಆಸೆ ಇನ್ನೂ ದೊಡ್ಡ ಕಟ್ಟಬೇಕು ಅಂತ ಅಣ್ಣ. ಇದಕ್ಕಿಂತ ಇನ್ನೂ ದೊಡ್ಡ ಕಟ್ಟಬೇಕು ಅಂತ ಆಸೆ
ಈ ಸಣ್ಣ, ಈಗ ಪ್ರತಿಯೊಬ್ಬರು ದೊಡ್ಡ ದೊಡ್ಡವೇ ಕಟ್ಕೊಂಡು ಹೋದ್ರೆ ಸಣ್ಣವನ್ನ ಚಿಕ್ಕ ರೈತರುಗಳಿಗೆ ಕೊಡೋಕೆ ಆಗಲ್ಲ. ಅವಾಗ ಚಿಕ್ಕರುಗಳನ್ನ ಯಾವ ಥರ ಮಾಡ್ತಾರೆ?
ಅಣ್ಣ. ಅದೇ ನಮ್ಮ ಆಸೆ ಏನಂದ್ರೆ ಪ್ರೈಸ್ ಮಾಡಿಸ್ಬೇಕು, ಒಂದ್ಸರಿ ಪ್ರೈಸ್ ಹೊಡಿಬೇಕು ಅಂತ ಆಸೆ ಅಣ್ಣ.
ಒಂದ್ಸರಿ ಪ್ರೈಸ್ ಮಾಡಬೇಕು ಅಂತ ಆಸೆ, ಅದೊಂದು ಆಸೆ ತೀರಿದ್ರೆ ಆಮೇಲೆ ಏನು
ಒಂದ್ಸರಿ ಪ್ರೈಸ್ ಮಾಡಬೇಕು ಅಂತ ಆಸೆ. ಅದೊಂದು ಆಸೆ ತೀರೋದ್ಮೇಲೆ
ಆ ಥರ ಅಂದರೆ ಈಗ ಚಿಕ್ಕ ಕರುಗಳು ತಂದು ಅದನ್ನು ದೊಡ್ಡ ಮಟ್ಟಕ್ಕಂಟ ಸಾಕಿ ಎಲ್ಲ ಮಾಡಬೇಕು.
ದೊಡ್ಡ ಮಟ್ಟಕ್ಕೆ ಮಾಡಿ.
ಓಕೆ ಅಣ್ಣ, ಇವಾಗ ಕೂಟ ಹಾಕ್ಬೇಕು ಅಂತ ಹೋದಾಗ ಈ ಸುಳಿ ಸುದ್ದ ಎಲ್ಲ ಯಾರು ನೋಡ್ತಾರೆ ನಿಮಗೆ?
ನಮ್ಮ ಅಣ್ಣ ಇದ್ದಾರೆ ಅಣ್ಣ. ನಮ್ಮ ಅಣ್ಣನೂ ಮತ್ತು ನಮ್ಮ ಗೆಳೆಯ.
ನಿಮ್ಮ ಅಣ್ಣ ಇದ್ದಾರೆ. ನಿಮಗೆ ಅದೆಲ್ಲ ಬರುತ್ತಾ?
ನಮ್ಗೆ ಇನ್ನೂ ಅಷ್ಟೊಂದು ಇಲ್ಲ,
ಅಷ್ಟೊಂದಿಲ್ಲ, ಆದರೆ ಮುಂದಿನ ದಿನಗಳಲ್ಲಿ ಕಲಿಬೇಕು.
ಮುಂದಿನ ದಿನನೇ ಕಳಿಬೇಕು.
ಓಕೆ ನೋಡಿ ಸ್ನೇಹಿತರೆ, ಈ ಒಂದು ಜೊತೆ ಅಣ್ಣ ಅಲ್ಲೂ
ಅಲ್ಲೂ ನಾಲ್ಕಲ್ಲ ಅಣ್ಣ, ಎರಡು ಪಕ್ಕ ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲು, ಎರಡು ಪಕ್ಕ ನಾಲ್ಕಲ್ಲೇನಾ? ಓಕೆ ಅಣ್ಣ, ಹಾಗೆ ಯಾರಾದರೂ ಇದನ್ನ ಕೇಳ್ಕೊಂಡು ಬಂದರೆ ಅವ್ರಿಗೆ ನೀವು ಕೊಡಬೇಕು ಅಂತಂದರೆ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡ್ತಾರೆ? ಮೊಬೈಲ್ ನಂಬರು
ಮೊಬೈಲ್ ನಂಬರ್ ಕೊಡ್ತೀನಿ ಅಣ್ಣ.
ಹೇಳಿ.
9901 67 15 42 ಅಣ್ಣ. 2.
9901671542. ನೋಡಿ ಸ್ನೇಹಿತರೆ, ಈ ಒಂದು ಜೊತೆ ಪೂರ್ತಿಯಾಗಿ ವಿಡಿಯೋ ಮಾಡಿರ್ತೀನಿ. ಇದರಲ್ಲಿ ಯಾವುದೇ ತಪ್ಪನ್ ಸುಳ್ಳು ಇಲ್ವಾ?
ಏನಿಲ್ಲ ಅಣ್ಣ, ಏನಿಲ್ಲ.
ಯಾವುದೂ ಇಲ್ಲ. ನಾಲ್ಕು ನಾಲ್ಕಲ್ಲು ಪಕ್ಕ.
ನಾಲ್ಕು ನಾಲ್ಕಲ್ಲ ಅಣ್ಣ, ಯಾವುದಿಲ್ಲ ಅಣ್ಣ.
ಇದರಲ್ಲೂ ಯಾವುದೇ ಸುಳ್ಳಿಲ್ಲ. ಕೆಲಸ ಎಲ್ಲ ಹೊಡೆದವೆ,
ಕೆಲಸ ಎಲ್ಲ ಹೊಡೆದವಣ, ಗಾಡಿ ಗಿಡಿ ಎಲ್ಲ ಹೊಡಿತಾವಣ್ಣ.
ಗಾಡಿ ಗಿಡಿ ಎಲ್ಲ ಹೊಡೆದವಂತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು. ಈ ಒಂದು ಜೊತೆ ಏನು ಇವತ್ತು ಹಸುಗಳಿದೆಯೋ ಈ ಹಸುಗಳಲ್ಲಿ ಪ್ರತಿಯೊಂದು ವ್ಯವಸಾಯ ಪ್ರತಿಯೊಂದನ್ನು ಕೂಡ ಅವ್ರು ಆಲ್ರೆಡಿ ಮಾಡಿದ್ದಾರೆ.
ಹತ್ಕೊಳ್ಳೋಣ ಅಣ್ಣ.
ಹಂಗಾಗಿ ಅಣ್ಣ, ನೀವು ಎಷ್ಟು ವರ್ಷದಿಂದ ಕೊಂಬ್ ಮಾಡ್ತಾ ಇರೋದು?
ಅಣ್ಣ, ನಾನು ಒಂದು 10 ವರ್ಷ ಆಗೋದು ಬೇರೆ ಕಡೆ ಮಾಡೋದು.
10 ವರ್ಷದಿಂದ ಕೊಂಬ್ ಮಾಡ್ತಾ ಇದ್ದೀರಾ? ಹಾಂ
ಮೊದಲಿಂದ ಮಾಡ್ತಿದ್ದೆ, ನಮಗೆ ತಾನೇ ಮಾಡ್ಕೋತಿದ್ದೆ.
ಹಾಂ,
ಒಂದು 10 ವರ್ಷದಿಂದ ಬೇರೆ ಕಡೆ, ಒಂದು 10 ವರ್ಷದಿಂದ ಬೇರೆ ಕಡೆ ಮಾಡ್ತಾ ಇದ್ದೀನಿ ಈಗ.
10 ವರ್ಷದಿಂದ ಬೇರೆ ಕಡೆ ಮಾಡ್ತಾ ಇದ್ದೀರಾ.
ಹಾಂ, ಬೇರೆ ಕಡೆ.
ಇವಾಗ ನೀವು ಕೊಂಬಾಡಕ್ಕೆಲ್ಲ ಹೋಗ್ತಿರಲ್ಲ, ಕೊಂಬಾಡಿರೋ ಜಾಗಗಳಲ್ಲಿ ಸಣ್ಣ ಸಣ್ಣ ಕರುಗಳನ್ನ ಯಾರಿಗಾದ್ರೂ ಬೇಕು ಅಂದರೆ ಕೊಡಿಸ್ತೀರಾ ನೀವು? ಕೊಡಿಸ್ತೀರಾ? ಆದರೂ ಒಂದು ಕಡೆ ನೆಗೆಟಿವ್ ಥಾಟ್ ಅಂತ ಅಂದರೆ ಅದರಿಂದ ಏನಾದ್ರು ಪ್ರಾಬ್ಲಮ್ ಅಂತ ಬಂದಿದೆಯಾ?
ಪ್ರಾಬ್ಲಮ್ ಅಂತ ಅಂದರೆ ಕೆಲವು ಆಗೋಯ್ತವೆ ಆಕಸ್ಮಿಕ. ಕೆಲವು ಬಲಂತಿಂದ ಮಾಡಿದಾಗ ವಯಸ್ಸಾಗಿ ಮಾಡಿದಾಗ ಆಕಸ್ಮಿಕ ಏಳಕ್ಕಾಗಲ್ಲ.
ಯಾಕೆಂದರೆ ಈಗ ಕಡೆ ಮಳೆ ಎತ್ತುಗಳಿಗೆ ಬೆಂಡು ತೆಗಿಯಕ್ಕೆ ಹೋದಾಗ ಈಟ್ ಮಾಡಿ ಬೆಂಡು ತೆಗೆದಾಗ
ನಾಲ್ಕಲ್ಲ ಆರಲ್ಲ ಏನಾಗಲ್ಲ. ಕಡೆ ಕಡೆ ವೀಟಂತೂ ನಾವು ಮಾಡಕ್ಕೆ ಹೋಗಲ್ಲ, ಬೆಂಕಿ ಗಿಂಕಿ ಮಾಡಲ್ಲ. ನಾವು ಸುಳ್ಳು ಯಾಕೆ ಹೇಳ್ಬೇಕು? ನಾವೇನು ರಸಿ ಕೊಂಬೆ ಬಗ್ಸ್ತೀವಿ ನಾವು.
ಹ್ಞೂ
ಮಳೆಯೋ ಇಲ್ಲ ಅಥವಾ ಒಂದು ಕೊಂಬೆ ಕೂಟಿ ಕೆಳ ಕೆಡಿಕೊಂಡು ಮಾಡ್ತೀವಿ ನಾವು ಬಗ್ಗಿ ಕೊಟ್ಬಿಟ್ಟು.
ಓಕೆ,
ಏಳಕ್ಕಾಗಲ್ಲ ಕೊಂಬು, ಬಲಂತಿಂದ ಮಾಡೇಬೇಕು ಅಂದಾಗ ನಾವು ಮಾಡಾಕ್ತೀವಿ.
ಆ ಥರ ನಿಮಗೆ ಯಾವುದೇ ತೊಂದರೆ ಅಂತ ಅನಿಸಿಲ್ಲ. ಈ ಕಡೆ ನಿಮ್ಮ ಸುತ್ತಮುತ್ತ ಎಲ್ಲ ನೀವೇ ಕೊಂಬ್ ಮಾಡೋದು. ಈ ಕಡ್ಸ್ಗಳಿಗೂ ಕೂಡ ನೀವೇ ಮಾಡಿರೋದಾ?
ಸುತ್ತಮುತ್ತಲ ನಾವು ಮಾಡಿದ್ವಿ.
ಇದಕ್ಕೆ ಪ್ಯಾಚ್ ಯಾರು ಮಾಡಿದಪ್ಪ?
ಅಲ್ಲ ಅಲ್ಲ, ಯಾರು?
ರಕ್ಷಿ ಅಣ್ಣ, ರಕ್ಷಿ ಅಂತ.
ರಕ್ಷಿ
ಕರಿಕಲ್ ದೊಡ್ಡಿ ರಕ್ಷಿ, ರಕ್ಷಿ ಅಂತ.
ರಕ್ಷಿ, ಕರಿಕಲ್ ದೊಡ್ಡಿ ರಕ್ಷಿ.
ಕರಿಕಲ್ ದೊಡ್ಡಿ ರಕ್ಷಿನೇ.
ಇದಕ್ಕೆ ಪ್ಯಾಚ್ ಮಾಡಿರೋದು. ಓಕೆ, ಮುಂದಿನ ದಿನಗಳಲ್ಲಿ ನೀವು ಪ್ಯಾಚ್ ಎಲ್ಲ ಮಾಡ್ತೀರಾ?
ಎಲ್ಲಾನು ಮಾಡ್ತೀವಿ.
ಎಲ್ಲ ಕೆಲಸ ಮಾಡ್ತೀರಾ? ಅಣ್ಣ, ನಿಮ್ಮ ನಂಬರು?
99 01 66 02 71.
99 01 66 02 71. ಹಾಗೆ ನಿಮ್ಮ ಹತ್ರ ಹಾಗೆ ಬರ್ತೀನಿ. ಈ ಕೆಲಸ ನೀವು ಕಲ್ತಿದ್ದೀರಲ್ವಾ, ಈ ಕೆಲಸನ ಬೇರೆಯವ್ರಿಗೆ ನೀವು ಯಾರಿಗಾರ ಯಾವ ಥರ ಕಲ್ಸ್ಕೊಡ್ಬೇಕು ಅಂತ ಅನ್ಸಿದ್ಯಾ?
ಕಳಿಸ್ಕೊಡ್ಬೇಕು ಅಂತ ಅಂದ್ರೆ ಕಳ್ಸ್ಕೊಟ್ಟಿದೀವಿ, ಮಾಡ್ತಾವ್ರೆ.
ಹಾಂ ಹಾಂ,
ಮುಂದೆ ಮಾಡ್ಲಿ ಅವ್ರಿಗೆ,
ಮುಂದೆ ಮಾಡಲಿ ಅಂತ. ಹಾಗೆ ಈಗ ನಿಮಗೆ ಗೊತ್ತಿರೋ ಹಾಗೆ ನಿಮ್ಮ ಯಾವ ಹುಡುಗರು ಕಲ್ಸ್ಕೊಟ್ಟಿದ್ದೀರಾ ಇವಾಗ ಇಲ್ಲಿ?
ಮಾಡ್ತಾವ್ರೆ. ರಕ್ಷಿ ಮಾಡ್ತಾವನೆ ಈಗ.
ಎಲ್ಲಿ? ಹಾಂ, ನೋಡಿ.
ಇವರೇ ಅಣ್ಣ, ಇವಕ್ಕೆ ಪ್ಯಾಚ್ ಮಾಡಿದ್ರಣ್ಣ.
ಹಾಂ, ಬಾಪ, ಈಗ ಪ್ಯಾಚ್ ಮಾಡಿದ್ಯಾ? ಮುಂದಿನ ದಿನಗಳಲ್ಲಿ ನೀನು ಈ ಕಲೆನ ಬೇರೆಯವ್ರಿಗೆ ಕಲ್ಸ್ಕೊಡ್ಬೇಕು ಅಂತಿದ್ಯಾ ಅಥವಾ ಹಿಂಗೆ ಸ್ಟಾಪ್ ಮಾಡ್ತೀಯಾ?
ಕಲಿಬೋದಣ್ಣ.
ಕಲಿಬೋದು.
ಚಂದ್ರಣ್ಣ ಅವರು ಜೊತೆ ನಾನೇ ಹೋಯ್ತಿದ್ದು,
ಹಾಂ
ಅದು ನೋಡಿ ಕಲ್ತಿದೀವಿ.
ಹಾಂ,
ನಮ್ಮಲ್ಲೂ ಅಷ್ಟೇ, ಕಲಾವಿದ್ರು ಅಂದ್ರೆ ಎಲ್ಲಾ ಕಲಾವಿದ್ರು ಇರ್ತವೆ, ಮರಕ್ಕಿಂತ ಮರ ದೊಡ್ಡದು. ಕಲಿಬೋದು ಅಷ್ಟೇ, ಇಂಟ್ರೆಸ್ಟ್ ಇರೋರು.
ಇಂಟ್ರೆಸ್ಟ್ ಇರೋರು ಕಲಿಬೋದು.
ಇಂಟ್ರೆಸ್ಟ್ ಇರೋ ಕಲಿಬೋದು.
ಓಕೆ, ನೀನು ಯಾರು ಕಲಿಬೇಕು ಅಂದರೆ ಕಲ್ಸ್ಕೊಡ್ತೀಯಾ? ಓಕೆ, ನೋಡಿ ಸ್ನೇಹಿತರೆ, ಒಬ್ಬರಿಂದ ಒಬ್ರಿಗೆ ಕಲ್ಸ್ಕೊಡೋ ಕಲೆ ಅಂದರೆ ನೋಡಿ ಇದೇನೆ.
ಯಾರು?
ಯಾರು ಕಣ್ಕಟ್ ವಿದ್ಯೆ ಏನಿಲ್ಲ.
ಇವಾಗ ಜಾತ್ರೆ ಅಂದ್ರೆ ಸಿದ್ಧಗಂಗೆ, ಇದು ಕಬ್ಬಾಳ ಎರಡು ಒಟ್ಟಿಗೆ ಐತಿದೆ. ಎಲ್ಲಾ ಕಡೆ ಒಬ್ಬರೇ ಹೋಗಕ್ಕಾಗಲ್ಲ. ಯಾರೋ ಒಂದ್ ಕಡೆ ಕಲ್ತ್ರೆ ಎಲ್ಲ ಕಡೆ.
ಆ ಥರ ಈಗ ಅಂದ್ರೆ ಒಬ್ಬರೇ ಎಲ್ಲ ಕಡೆಗೂ ಮಾಡೋಕ್ಕಾಗಲ್ಲ, 10 ಜನ ಕಲ್ತ್ಕೊಂಡ್ರೆ ಒಂದು ಅನುಕೂಲ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ನಿಮ್ಮ ಆಸೆ. ಓಕೆ, ನೋಡಿ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಯಾಕೆ ಒಬ್ರು ಕಲೆ ಒಬ್ಬರಿಂದ ಒಬ್ರಿಗೆ ಹೋಗ್ಬೇಕು ಅನ್ನೋದು ನೋಡಿ ಇದೇ ಕಾರಣಕ್ಕೋಸ್ಕರ ತುಂಬ ಒಂದು ಖುಷಿ ಆಗ್ತಿದೆ. ಓಕೆ, thank you ಅಣ್ಣ, ಎಲ್ಲರನ್ನೂ ಭೇಟಿಯಾಗಿದ್ದಕ್ಕೆ. ಓಕೆ.